ಆಕಾಶವಾಣಿ. ಬೇಸಿಗೆಯಲ್ಲಿ ಕಾಡಿನ ಬೆಂಕಿಯ ನಿರ್ವಹಣೆ ಹಾಗೂ ಮುನ್ನೆಚ್ಚರಿಕೆ ಈ ಕುರಿತು ಚಿಕ್ಕಮಗಳೂರು ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಎನ್. ರಮೇಶ್ ಬಾಬು ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ S.R. ಭಟ್.
ಕೇಳುಗರೆ, ಬೇಸಿಗೆಯ ಧಗೆ ಏರ್ತಾ ಇದೆ. ಬಿಸಿಲು ಎಲ್ಲೆಂದರಲ್ಲಿ ಬಿಸಿಲಿನ ಜಳವನ್ನು ಅನುಭವಿಸ್ತಾ ಇದ್ದೀವಿ. ಈ ಬಿಸಿಲಿನ ಜಳ ಕೇವಲ ಮಾನವರಿಗೆ ಮಾತ್ರ ಅಲ್ಲ, ಪಶು ಪಕ್ಷಿಗಳಾದಿಯಾಗಿ ಅರಣ್ಯಕ್ಕೂ ಕೂಡ ಅಷ್ಟೇ ತಟ್ಟುತ್ತೆ. ಆದರೆ ಅರಣ್ಯಕ್ಕೆ ಬಿಸಿಲಿನ ಜಳ ತಟ್ಟುತ್ತೆ ಅನ್ನೋದಕ್ಕಿಂತ ಅರಣ್ಯ ಈಗ ಬೆಂಕಿಯ ಭಯವನ್ನು ಅನುಭವಿಸ್ತಾ ಇರುವಂಥ ಸಂದರ್ಭವನ್ನು ನೋಡ್ತಾ ಇದ್ದೀವಿ. ಯಾಕೆಂದರೆ ನೀವು ಆಗಾಗ ಅಲ್ಲಲ್ಲಿ ಅರಣ್ಯಕ್ಕೆ ಬೆಂಕಿ ಬಿತ್ತು ಅನ್ನೋದನ್ನು ಕೇಳ್ತಾ ಇರ್ತೀರಿ. ಇದು ಸಾಮಾನ್ಯವಾಗಿ ಬೇಸಿಗೆ ಸಮಯದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಒಂದು ವಿಷಯ. ಅರಣ್ಯದಲ್ಲಿ ಬೆಂಕಿ ಯಾಕೆ ಬೀಳುತ್ತೆ, ಆ ಬಿದ್ದಂತಹ ಬೆಂಕಿಯನ್ನು ಹೇಗೆ ತಡೆಗಟ್ಟಬೇಕು ಮತ್ತು ಸಾರ್ವಜನಿಕರಾಗಿ ನಾವು ಯಾವ ರೀತಿಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕು, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಚಿಕ್ಕಮಗಳೂರು ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂತಹ ಎನ್. ರಮೇಶ್ ಬಾಬು ಅವರು. ರಮೇಶ್ ಬಾಬು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಬೇಸಿಗೆ ಬಂದ ಕೂಡಲೇ ಅರಣ್ಯದಲ್ಲಿ ಬೆಂಕಿ ಬಿತ್ತು ಬೆಂಕಿ ಬಿತ್ತು ಅಂತ ಹೇಳ್ತೀವಿ. ಈಗ ಹೇಗಿದೆ ಪರಿಸ್ಥಿತಿ?
ಈಗ ಎಲ್ಲವೂ ನಿಯಂತ್ರಣದಲ್ಲಿದ್ದಾವೆ.
ಈಗ ನಿಯಂತ್ರಣದಲ್ಲಿದೆ ಅಂತ ಹೇಳ್ತಿದ್ದೀರಿ. ಹಾಗಿದ್ರೆ ಈ ಹಿಂದೆ ಯಾವ ರೀತಿಯ ಬೆಂಕಿ ಅವಘಡಗಳು ನಡೀತೀವಿ ಒಂದು ತಿಂಗಳಲ್ಲಿ?
ಸಾಮಾನ್ಯವಾಗಿ ಈ ಬೇಸಿಗೆ ಪ್ರಾರಂಭವಾದ ಕೂಡಲೇ ನಮ್ಮ ಅರಣ್ಯ ಪ್ರದೇಶಗಳು ಬೆಂಕಿಯ ಒಂದು ಅವಘಡಗಳಿಗೆ ತುತ್ತಾಗುವಂಥ ಸಂದರ್ಭಗಳು ಹೆಚ್ಚಾಗಿರ್ತವೆ. ಕಾರಣ ಏನಂತಂದರೆ, ಬದಲಾದಂಥ ಪರಿಸ್ಥಿತಿಯಲ್ಲಿ ಬೇಸಿಗೆಯ ಹವಾಮಾನದಿಂದಾಗಿ ಎಲ್ಲ ಮರಗಳು ಎಲೆಗಳನ್ನು ಉದುರಿ ಆ ಎಲೆಗಳು ಬೆಂಕಿಗೆ ಆಗಲಿಕ್ಕೆ ಒಂದು ಅನುಕೂಲವಾದಂಥ ವಾತಾವರಣನ ಸೃಷ್ಟಿ ಮಾಡಿಬಿಡ್ತವೆ. ಆ ಸಂದರ್ಭದಲ್ಲಿ ನಾವು ಉಪಯೋಗ ಮಾಡಿಕೊಂಡು ಸಾರ್ವಜನಿಕರು, ಅದರಲ್ಲೂ ಕೆಲವು ಕಿಡಿಗೇಡಿಗಳೇನಿದ್ದಾರೆ ಅವರು ಕಾಡಿಗೆ ಬೆಂಕಿಯನ್ನು ಹಚ್ಚುವಂಥ ಒಂದು ಈ ಕೃತ್ಯಗಳನ್ನು ಮಾಡ್ತಾರೆ.
ರಮೇಶ್ ಬಾಬು ಅವರೇ, ನೀವು ಒಂದು ಮಾತನಾಡ್ತಾ ಇರಬೇಕಿದ್ರೆ ಕಿಡಿಗೇಡಿಗಳು ಅಂತಂದ್ಬಿಟ್ರಿ. ಈ ಅಪರಾಧಿಗಳು ಅಂತ ಕೇಳಿದೀವಪ್ಪ. ಕಿಡಿಗೇಡಿಗಳು ಅಂತ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂತಂದರೆ ಗಲಭೆ, ದೊಂಬಿ ಇಂತಹ ಸಮಯದಲ್ಲಿ ಕಿಡಿಗೇಡಿಗಳು ಅಂತ ಹೇಳ್ತೀವಿ. ನೀವು ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಕಿಡಿಗೇಡಿಗಳು ಅಂತ ಹೇಳ್ತೀರಲ್ಲ, ಇದು ಹೇಗೆ ಇದು?
ಯಾಕಂದರೆ ಸಾಮಾನ್ಯವಾಗಿ ಕಾಡಿಗೆ ಬೀಳ್ತಕ್ಕಂಥ ಬೆಂಕಿಯು ಯಾವುದೂ ಪ್ರಾಕೃತಿಕವಾಗಿ ನಡೆದಂಥ ಘಟನೆಗಳಾಗಿರೋದಿಲ್ಲ. ಎಲ್ಲವೂ ಮಾನವ ಕೃತ, ಅಂದರೆ ಎಲ್ಲವೂ ಉದ್ದೇಶಪೂರ್ವಕದಿಂದ ಕೊಟ್ಟಂಥ ಪ್ರಕರಣಗಳಾಗಿರ್ತವೆ.
ಮಾನವ ನಿರ್ಮಿತ ಅಂತಲೇ ಹೇಳ್ಬೋದಾಗಿದ್ರೆ.
ಮಾನವನ ನಿರ್ಮಿತವಾದಂಥ, ಖಂಡಿತವಾಗಿ ಮಾನವ ನಿರ್ಮಿತವಾದಂಥ ಘಟನೆಗಳಿವು.
ಹ್ಞೂ
ಅವು ಯಾಕೆ ಕೊಡ್ತಾರೆ ಅನ್ನೋ ಒಂದು ಅವಲೋಕನೆ ಮಾಡಿದ್ರೆ ನಾನಾ ಕಾರಣಗಳಿರ್ಬೋದು.
ಹ್ಞೂ
ಮೊದಲಿಗೆ ಅವರಿಗೆ ಈ ತಮ್ಮ ಅರಣ್ಯ ಪ್ರದೇಶಗಳಲ್ಲಿ ಅಥವಾ ಸುತ್ತಮುತ್ತ ಪ್ರದೇಶಗಳಲ್ಲಿ ಹೆಚ್ಚು ಈ ಏನು ಹುಲ್ಲನ್ನು ಸಮೃದ್ಧಿಗೊಳಿಸೋದಕ್ಕೂ ಕೂಡ ಒಮ್ಮೊಮ್ಮೆ ಬೆಂಕಿಯನ್ನು ಕೊಟ್ಟು ಮುಂದಿನ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರಲಿ ಅನ್ನೋ ಒಂದು ಇದರ ಕಾರಣ ಇರ್ತತೆ. ಅದು ಬಿಟ್ಟು ವನ್ಯಪ್ರಾಣಿಗಳನ್ನು ಬೇಟೆಯಾಡೋದು ಕೂಡ ಒಂದು ಅವರಿಗೆ ಕಾರಣ ಆಗಿರ್ತತೆ. ಅದು ಜೊತೆಗೆ ನಮ್ಮ ಇಲಾಖೆಯವರು ನಾವು ಯಾವಾಗಲೂ ಕಾನೂನಿನ ಪರಿಪಾಲನೆ ಅಂದರೆ ಅರಣ್ಯಗಳ ಸಂರಕ್ಷಣೆ ಮಾಡುವ ಸಂದರ್ಭದಲ್ಲಿ ಕಾನೂನನ್ನು ಜಾರಿಗೊಳಿಸುವಾಗ ಕೆಲವಾರು ಜನಕ್ಕೆ ಅದು ಅಸಮಾಧಾನ ಉಂಟು ಮಾಡುತ್ತೆ. ಆ ಅಸಮಾಧಾನ ಹೊರ ಹಾಕ್ಲಿಕ್ಕೂ ಕೂಡ ಈ ರೀತಿಯ ಒಂದು ಬೆಂಕಿಯನ್ನು ಕೊಡೋದ್ರ ಮೂಲಕ ಅದನ್ನು ಅವರು ಇಲಾಖೆ ವಿರುದ್ಧ ಅಸಮಾಧಾನ ತೋರ್ಪಡಿಸೋ ರೀತಿಯೂ ಆಗಿರ್ತತೆ. ಅದು ಜೊತೆಗೆ ಕೆಲವು ಕಡೆ ಸಾಮಾನ್ಯವಾಗಿ ನಮ್ಮ ಏನು ಕಾಫಿ ಎಸ್ಟೇಟ್ಗಳಿದ್ದಾವೆ, ಅಲ್ಲಿ ಕಾಫಿ ಎಸ್ಟೇಟ್ಗಳಲ್ಲಿ ಹೊಂದ್ಕೊಂಡಿರ್ತಂಥ ಅರಣ್ಯ ಪ್ರದೇಶಗಳಲ್ಲಿ ಬೆಂಕಿ ಆದಾಗ ತೋಟಕ್ಕೆ ಬರುತ್ತೆ ಅನ್ನೋ ಇದರಿಂದ ಮುನ್ನೆಚ್ಚರಿಕೆಯಾಗಿ ಇವರೇ ಒಮ್ಮೊಮ್ಮೆ ಕಾಡಂಚಿನಲ್ಲಿರ್ತಕ್ಕಂಥ ಕಾಫಿ ತೋಟದ ಇವರು ಕೂಡ ಒಮ್ಮೊಮ್ಮೆ ಬೆಂಕಿಯನ್ನು ಕೊಡೋದ್ರ ಕಾರಣದಿಂದಾಗಿ ಕೂಡ ಬೆಂಕಿ ಸೃಷ್ಟಿಯಾಗಲಿಕ್ಕೆ ಕಾರಣ ಆಗುತ್ತೆ.
ಅಂದರೆ ನಾವು ಮೊದಲು ದೊಡ್ಡ ದೊಡ್ಡ ಕಾಡುಗಳಲ್ಲಿ ಈ ನಾವು ಕಾಡ್ಗಿಚ್ಚು ಅಂತ ಕೇಳ್ತಿದ್ವಿ. ಈ ಕಾಡ್ಗಿಚ್ಚುಗಳು ಕೂಡ ನಮ್ಮ ಚಿಕ್ಕಮಗಳೂರು ವಿಭಾಗದಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಾಧ್ಯತೆಗಳಿರುತ್ತಾ?
ಇಲ್ಲ, ಮೊದಲು ಹಿಂದೆ ನಡೆದಂಥ ನಡೀತಾ ಇತ್ತು ಭಾಳ ಹಳೆ. ಯಾವಾಗಂತಂದರೆ ನಿಮ್ಗೆ ಯಥೇಚ್ಛವಾಗಿ ಬಿದಿರು ಕಾಡಲ್ಲಿ ಬೆಳೆದು ನಿಂತಾಗ ಬಿದಿರುಗಳು ಒಂದಕ್ಕೊಂದು ಅದು ಏನು ಘರ್ಷಣೆ ಆದಾಗ, ತಿಕ್ಕಾಟ ಘರ್ಷಣೆ ಆದಾಗ ಬೆಂಕಿ ಸೃಷ್ಟಿಯಾಗಿ ಅದರ ಮೂಲಕ ದೊಡ್ಡ ಬೆಂಕಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವೆಲ್ಲ ಕಲ್ತಂಥ ಅದು ನಮಗೆ ಗೊತ್ತಿರುವಂಥ ವಿಷಯ.
ತಿಕ್ಕಾಟ ಘರ್ಷಣೆ ಆಗಿ. ಹೌದು, ನಮ್ಮ ಚಿಕ್ಕ ಮಕ್ಕಳಿರ್ಬೇಕಿದ್ರೆ ಪಾಠದಿಂದ ಬಂದಿದ್ದದ್ದು.
ಆದರೆ ಆ ರೀತಿಯಾದಂಥ ಪ್ರಕರಣಗಳು ಇತ್ತೀಚೆಗೆ ನಮಗೆ ಕಾಡುಗಳಲ್ಲಿ ಆ ಥರ ಸಂಭವಿಸ್ತಾ ಇಲ್ಲ.
ಅಂದ್ರೆ ನಮ್ಮ ಚಿಕ್ಕಮಗಳೂರು ವಿಭಾಗದಲ್ಲಿ
ಭಾಗದಲ್ಲಿ ಇತ್ತೀಚೆವರೆಗೂ ಆಗಿರ್ತಕ್ಕಂಥ ಎಲ್ಲ ಬೆಂಕಿ ಪ್ರಕರಣಗಳು ಕೂಡ ಯಥೇಚ್ಛವಾಗಿ ಹುಲ್ಲು ಬೆಳೆದಂಥ ಒಂದು ಪ್ರದೇಶದಲ್ಲಿ ಅದು ಉದ್ದೇಶಪೂರ್ವಕವಾಗಿ ಯಾರೂ ಹೋಗದಿರೋಂಥ ಒಂದು ಜಾಗಗಳಿಗೆಲ್ಲ ಹೋಗಿ ಅಲ್ಲಿ ಬೆಂಕಿ ಶುರುವಾಗಿದ್ದು ಕೂಡ ಕಂಡುಬಂತು. ಅಂದರೆ ಸಾಮಾನ್ಯವಾಗಿ ಏನು ಮಾಡ್ತೇವೆ ಅಂದರೆ ಬೆಂಕಿ ಸಾರ್ವಜನಿಕರು ಸಂಚಾರ ಮಾಡೋಂಥ ಒಂದು ಮುಕ್ತ ಮಾರ್ಗಗಳೆಲ್ಲ ಅಕ್ಕಪಕ್ಕದಲ್ಲೇ ಬೆಂಕಿ ಕಾಣಿಸ್ಕೊಂಡು ಅದು ಹೆಚ್ಚಿನ ಮೇಲ್ಗಡೆ ಪ್ರದೇಶಕ್ಕೆ ಆವರಿಸಿಕೊಂಡು ದೊಡ್ಡ ಪ್ರಮಾಣದ ಬೆಂಕಿಗಳಾಗುವ ಸಾಧ್ಯತೆಗಳಿರ್ತಿತ್ತು. ಯಾಕೆ ನಾವು ಈ ಕಿಡಿಗೇಡಿಗಳು ಅನ್ನೋಂಥ ಒಂದು ಪದ ಉಪಯೋಗ ಮಾಡಿದೇನೆ ಅಂತಂದರೆ, ಈ ಹುಲ್ಲು ಅತಿ ದೊಡ್ಡದಾದಂಥ ವಿಸ್ತಾರವಾದಂಥ ಒಂದು ಹುಲ್ಲುಗಾವಲು ಪ್ರದೇಶಗಳಲ್ಲೂ ಕೂಡ ಯಾರು ಹೋಗದಂಥ ಕೆಲವು ಜಾಗಗಳಲ್ಲಿ ಹೋಗಿ ಬೆಂಕಿ ಕೊಟ್ಟಂಥ ನಿದರ್ಶನಗಳು ಕೂಡ ಇದ್ದಾವೆ.
ಅಂದರೆ ಅವರಿಗೆ ಏನು ಅದರಿಂದ ತೊಂದರೆ ಆಗದೇ ಇದ್ರೂ ಕೂಡ ಕಾಡಿಗೆ ಬೆಂಕಿ ಹಚ್ಚಬೇಕು ಅನ್ನುವಂಥ ಉದ್ದೇಶದಿಂದನೇ ಬೆಂಕಿ ಹಚ್ಚುವಂಥ ಒಂದು ವ್ಯವಸ್ಥೆಯನ್ನು ನೋಡ್ತೀವಿ ಹಾಗಿದ್ರೆ ನಾವು.
ಹೌದು, ಇದು ನಮ್ಮ ಗಮನಕ್ಕೆ ಬಂದಿರೋದು. ಯಾಕಂದರೆ ಕೆಲವೊಮ್ಮೆ ಸಂಪ್ರದಾಯದ ಹೆಸರಲ್ಲೂ ಕೂಡ ಬೆಂಕಿಯನ್ನು ಕೊಡೋದು ಕೂಡ ನಾವು ಕಾಣ್ತೇವೆ. ಕೆಲವೊಮ್ಮೆ ಸಂಪ್ರದಾಯ ಅಂದರೆ ಯಾವುದೋ ಒಂದು ಜಾತ್ರೆ, ಹಬ್ಬ, ಊರ ಹಬ್ಬ ಅಥವಾ ಬೇರೆ ಈ ಕೆಲವಾರು ಇದ್ದಾವೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಬೆಂಕಿ ಕೊಡೋದ್ರಿಂದ ಏನೋ ಒಳ್ಳೇದಾಗುತ್ತೆ ಅನ್ನೋ ಒಂದು ಅವರ ಮೂಢನಂಬಿಕೆಗಳು ಕೂಡ ಈ ಒಂದು ಇದಕ್ಕೆ ಬೆಂಕಿ ಅವಘಡಗಳಿಗೆ ಕಾರಣ ಆಗ್ತದೆ.
ಸಂಪ್ರದಾಯ ಅಂತಂದ್ಬಿಟ್ರೆ ಹಾಗಿದ್ರೆ ರಮೇಶ್ ಬಾಬು ಅವರೇ, ನಮ್ಮ ಕೇಳುಗರಿಗೆ ಹೇಳೋಣ, ನಿಮ್ಮ ಚಿಕ್ಕಮಗಳೂರು ವ್ಯಾಪ್ತಿ ಅಂದರೆ ನಿಮ್ಮ ವಲಯದಲ್ಲಿ ಸುಮಾರು ಎಷ್ಟು ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶ ಇದೆ?
ನಮ್ಮ ಚಿಕ್ಕಮಗಳೂರು ವಿಭಾಗ ಪ್ರಾದೇಶಿಕ ವಿಭಾಗದ ವ್ಯಾಪ್ತಿಯಲ್ಲಿ ನಮಗೆ ಒಟ್ಟು 3 ತಾಲೂಕುಗಳು ಬರುತ್ತವೆ: ಮೂಡಿಗೆರೆ, ಚಿಕ್ಕಮಗಳೂರು ಮತ್ತು ಕಡೂರು. ಈ ಒಟ್ಟಾರೆ 3 ತಾಲೂಕುಗಳಲ್ಲಿ ಒಟ್ಟು ಸೇರಿ 80,000 ಹೆಕ್ಟೇರ್ ಪ್ರದೇಶದಷ್ಟು ಅರಣ್ಯ ಪ್ರದೇಶಗಳಿದ್ದಾವೆ.
ಇದನ್ನು ಸಂರಕ್ಷಣೆ ಮಾಡೋಂಥ ಒಂದು ಮುಖ್ಯ ಜವಾಬ್ದಾರಿ ನಮ್ಮ ಇಲಾಖೆದಾಗಿರುತ್ತೆ.
ಹೌದು, ನೀವು ಈಗ ಈ ಒಂದು 80,000 ಹೆಕ್ಟೇರ್ನಷ್ಟು ಪ್ರದೇಶವನ್ನು ಒಂದು ರೀತಿಯಲ್ಲಿ ಈ ಬೇಸಿಗೆಯ ಕಾಲದಲ್ಲಿ ಕಟ್ಟಾಳುಗಳ ಹಾಗೆ ಕಾಯಬೇಕಾಗತ್ತೆ ರಮೇಶ್ ಬಾಬು.
ಹೌದೌದು, ಖಂಡಿತವಾಗಿ ಅದು ನಮಗೆ ಇಲಾಖೆ ಕೊಟ್ಟಂಥ ಮುಖ್ಯ ಕೆಲಸ ಮತ್ತು ಅದು ನಮ್ಮ ಆದ್ಯ ಕರ್ತವ್ಯವೂ ಹೌದು. ಅರಣ್ಯಗಳನ್ನು ನಿರಂತರವಾಗಿ ಅದು ಸಾರ್ವಜನಿಕರಿಂದಾಗಲಿ, ಬೆಂಕಿ ಆಗಲಿ ಅಥವಾ ಬೇರೊಂದು ಯಾವುದೇ ರೀತಿಯ ಅವುಗಳ ತೊಂದರೆಗಳಿಂದಾಗಲಿ ರಕ್ಷಣೆ ಮಾಡೋದೇ ನಮ್ಮ ಕರ್ತವ್ಯ ಇರ್ತದೆ. ಅಲ್ಲಿನ ಸಸ್ಯ ಸಂಪತ್ತು ಅಥವಾ ಅರಣ್ಯ ಸಂಪತ್ತು ಏನಿದೆ ಅದು ಕಳ್ಳಕಾಕರ ಪಾಲಾಗದೇ ಇರಲಿ ಅಂತಲ, ಅಥವಾ ಅವರು ಕಾಡನ್ನು ಮೇಲೆ ಒಂದು ದಾಳಿ ಮಾಡಿ ಅಥವಾ ಕಾಡನ್ನು ಉಪಯೋಗ ಮಾಡಿಕೊಂಡು ಅಲ್ಲಿ ಕಳ್ಳಕೃತ್ಯಗಳನ್ನು ನಡೆಸೋದನ್ನು ಕೂಡ ತಡೆಗಟ್ಟೋದು ನಮ್ಮ ಪ್ರಮುಖ ಕೆಲಸ. ಅದರ ಜೊತೆಗೆ ಈ ಬೆಂಕಿಯ ಕಾಲದಲ್ಲಿ ಬೆಂಕಿಯಿಂದ ಕೂಡ ಸಾಕಷ್ಟು ಅರಣ್ಯ ಪ್ರದೇಶಗಳು ತೊಂದರೆಗೆ ಈಡಾಗ್ತಕ್ಕಂಥ ಸಂದರ್ಭಗಳಿರ್ತವೆ.
ಹೌದು, ತಾವೆಲ್ಲರೂ ಕೂಡ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಕರು ರಮೇಶ್ ಬಾಬು ಅವರೇ. ಯಾಕೆಂತಂದರೆ ಇತ್ತೀಚಿನ ದಿನದಲ್ಲಿ ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಅಂತ ಒಂದು ಮಾತನ್ನು ಎಲ್ಲಂದರಲ್ಲಿ ನಾವು ಕೇಳ್ತಾನೆ ಇರ್ತೀವಿ. ಕಾಡನ್ನು ಉಳಿಸುವಂತಹ ಪ್ರಮುಖ ಜವಾಬ್ದಾರಿ ತಮ್ಮೇಲಿದೆ.
ಅರಣ್ಯ ಪ್ರದೇಶಗಳು ಯಥೇಚ್ಛವಾಗಿ ಇರ್ತಕ್ಕಂಥ 80,000 ಹೆಕ್ಟೇರ್ ಎಲ್ಲ ಭಾಗದಲ್ಲಿ ಆವರಿಸಿಕೊಂಡು ವಿಸ್ತೃತವಾಗಿ ಡಿಸ್ಟ್ರಿಬ್ಯೂಟ್ ಆದಂಥ ಒಂದು ಏರಿಯಾಗಳು. ಸೊ ಅದಕ್ಕೆ ಆದಂಥ ಒಂದು ನಮ್ಮ ಸಿಬ್ಬಂದಿ ವರ್ಗ ಕಾಯಲಿಕ್ಕೆ ಇದ್ದರೂ ಸಹ ಕೆಲವೊಮ್ಮೆ ಏನಾಗುತ್ತೆ, ಯಥೇಚ್ಛವಾದ ಒಂದು ಪ್ರದೇಶವಾಗಿರತಕ್ಕಂಥ ಅಥವಾ ವಿಸ್ತೃತವಾದಂಥ ಪ್ರದೇಶವಾಗಿರೋದ್ರಿಂದ ನಮ್ಮ ಸಿಬ್ಬಂದಿಯ ಓಡಾಟನ ನೋಡಿಕೊಂಡು ಕೂಡ ಕೆಲವೊಮ್ಮೆ ಈ ರೀತಿಯ ಘಟನೆಗಳು ಆಗಲಿಕ್ಕೆ ಇದಾಗುತ್ತೆ.
ಈಗ ಬೇಸಿಗೆಯ ಆರಂಭದಿಂದ ಇಲ್ಲಿಯವರೆಗೆ ಸುಮಾರು ಎಷ್ಟು ಈ ರೀತಿಯ ಬೆಂಕಿಯ ಪ್ರಕರಣಗಳನ್ನು ತಾವು ನೋಡಿದ್ದೀರಿ?
ಈಗ ನಮ್ಮ ವ್ಯವಸ್ಥೆಯಲ್ಲಿ ಒಂದು ಫೈರ್ ಅಲರ್ಟ್ ಸಿಸ್ಟಮ್ ಅಂತ ಇದೆ. ಅಂದರೆ ಉಪಗ್ರಹ ಆಧಾರಿತ ಮಾನಿಟರಿಂಗ್ ಸಿಸ್ಟಮ್ ಒಂದು ನಮ್ಮಲ್ಲಿ ವ್ಯವಸ್ಥೆಯಲ್ಲಿದೆ. ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಘಟಿಸಿರೋದ್ರ ಬಗ್ಗೆ ಮಾಹಿತಿಯನ್ನು ನಮ್ಮ ಗಮನಕ್ಕೆ ತರಲಾಗ್ತದೆ ಸ್ಯಾಟಲೈಟ್ ಮುಖಾಂತರ. ಆ ಥರ ಒಂದು ಫೈರ್ ಅಲರ್ಟ್ಸ್ ಅಂತ ಏನು ಹೇಳ್ತೀವಿ, ಆ ಫೈರ್ ಅಲರ್ಟ್ಸಲ್ಲಿ ಇದುವರೆಗೂ ನಮ್ಮ ವಿಭಾಗದ ವ್ಯಾಪ್ತಿಯಲ್ಲಿ ಸುಮಾರು 380 ಫೈರ್ ಅಲರ್ಟ್ಸನ್ನು ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಈ ವರ್ಷ ಇದರಲ್ಲಿ ಸುಮಾರು ಒಂದು 680 ಎಕರೆಯಷ್ಟು ಪ್ರದೇಶ ಅಲ್ಲಲ್ಲಿ ಬೆಂಕಿಗೆ ಆಹುತಿಯಾಗಿರೋದು ಗಮನಕ್ಕೆ ಬಂದಿದೆ.
ಅಂದರೆ ಈ ವರ್ಷ? ಈಗ ಬೆಂಕಿ ಬೀಳೋದಕ್ಕೆ ಕಿಡಿಗೇಡಿಗಳು ಒಂದು ಕಾರಣ ಅಂತಂದರೆ, ಅದೇ ರೀತಿಯಲ್ಲಿ ಬೇರೆ ಬೇರೆ ಕಾರಣಗಳು ಕೂಡ ಇರೋ ಸಾಧ್ಯತೆಗಳಿರುತ್ತಲ್ವ? ಯಾವ್ಯಾವ ಕಾರಣದಿಂದ ಅರಣ್ಯಗಳಿಗೆ ಬೆಂಕಿ ಬೀಳುವಂಥ ಸಾಧ್ಯತೆ ಇರುತ್ತೆ?
ಈಗ ಈ ಫೈರ್ ಅಲರ್ಟ್ ಸಿಸ್ಟಮ್ ಅಥವಾ ಕೊಟ್ಟಂಥ ಮಾಹಿತಿಯಲ್ಲಿ ಕೂಡ ಒಮ್ಮೊಮ್ಮೆ ನಾವು ಇಲಾಖೆಯವರು ಹೆಚ್ಚಿನ ಬೆಂಕಿ ಬೀಳದಂತೆ ಮಾಡುವಂಥ ಒಂದು ಏನು ಪೂರ್ವ ನಿಯೋಜಿತ ಕಾರ್ಯಕ್ರಮಗಳು ಏನಿದ್ದಾವೆ, ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳ, ಅದನ್ನು ಕೂಡ ಒಳಗೊಂಡಿರ್ತವೆ. ಅಂದರೆ ಏನು, ಪ್ರತಿ ವರ್ಷ ನಮ್ಮ ಅರಣ್ಯ ಪ್ರದೇಶಗಳನ್ನು ಬೆಂಕಿಯಿಂದ ರಕ್ಷಣೆ ಮಾಡಲಿಕ್ಕೋಸ್ಕರ ನಮ್ಮ ಡಿ ಲೈನ್ ಅಂತ ಏನು ಹೇಳ್ತೀವಿ, ಆ ಡಿ ಲೈನಲ್ಲಿರ್ತಕ್ಕಂಥ ಸುಮಾರು 30 ಅಡಿ ಒಂದು ಬೆಂಕಿ ಪಥಗಳ ಅಗಲದ ಬೆಂಕಿ ಪಥಗಳನ್ನು ನಿರ್ಮಾಣ ಮಾಡ್ತೇವೆ. ಅದೇ ರೀತಿ ಪ್ರತಿ ವರ್ಷವೂ ಸುಮಾರು ಒಂದು 40ರಿಂದ 50 ಕಿಲೋಮೀಟರಷ್ಟು ದೂರವನ್ನು ನಾವು ಬೆಂಕಿ ಪಥಗಳನ್ನು ನಿರ್ಮಾಣ ಕೆಲಸವನ್ನು ಮಾಡ್ತಾ ಇರ್ತೀವಿ. ಮತ್ತು ಹಿಂದೆ ಮಾಡ್ಕೊಂಡು ಬಂದಂತಹ ಬೆಂಕಿ ಪಥಗಳನ್ನು ನಿರ್ವಹಣೆ ಕೂಡ ಮಾಡ್ತಾ ಇರ್ತೀವಿ. ಆ ನಿರ್ವಹಣೆ ಮಾಡೋಂಥ ಸಂದರ್ಭದಲ್ಲಿ ಏನು ಮಾಡ್ತೀವಿ ಅಂದರೆ, ಆ 30 ಅಡಿ ಜಾಗದಲ್ಲಿರ್ತಕ್ಕಂಥ ಒಂದು ಹುಲ್ಲು ಅಥವಾ ತರಗನ್ನು ಒಟ್ಟುಗೂಡಿಸಿ ಅಲ್ಲಿ ಬೆಂಕಿ ಕೊಟ್ಟು ಮುನ್ನೆಚ್ಚರಿಕವಾಗಿ ಅಲ್ಲೇ ಕಂಟ್ರೋಲ್ ಬರ್ನಿಂಗ್ ಅಂತ ಅದನ್ನು ಮಾಡಿಕೊಂಡು ನಾವು ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಅದು ಹೆಚ್ಚಿನ ಪ್ರದೇಶಕ್ಕೆ ಹರಡದಂತೆ ನಾವು ತಡೆಗಟ್ಟಲಿಕ್ಕೆ ಅಲ್ಲಲ್ಲಿ ಮಾಡಿಕೊಂಡು ಎಲ್ಲಿ ನಾವು ನಮ್ಮ ಸಿಬ್ಬಂದಿ ಅದನ್ನು ತಮ್ಮ ಹತೋಟಿಗೆ ತೆಗೆದುಕೊಳ್ಳುವಂಥ ಒಂದು ಸಾಧ್ಯವಾಗುತ್ತೆ ಏರಿಯಾ ಏನು ಪ್ರದೇಶ ಅಷ್ಟನ್ನು ನಾವು ಅರಣ್ಯ ಪ್ರದೇಶಗಳಲ್ಲಿ ಗುರುತಿಸಿರ್ತೇವೆ.
ಅಲ್ಲ, ಇದು ನೀವು ಗುರುತಿಸುವಂಥದ್ದಾಯಿತು. ಬೆಂಕಿ ಹೊರಗಿನಿಂದ ಕಾಡಿನೊಳಕ್ಕೆ ಪ್ರವೇಶ ಮಾಡದೇ ಇರೋ ಥರದಲ್ಲಿ ತಾವು ಈ ಪಥಗಳನ್ನು ನಿರ್ಮಾಣ ಮಾಡ್ತೀರಿ.
ಮಾಡ್ತೇವೆ.
ಈಗ ಬೆಂಕಿ ಬೀಳುವುದಕ್ಕೆ ಕಾರಣಗಳು?
ಈಗ ಅರಣ್ಯ ಪ್ರದೇಶಗಳಿಗೆ ಸಾಮಾನ್ಯವಾಗಿ ಬೆಂಕಿ ಬೀಳುವಂಥದ್ದು ಏನಂತಂದರೆ, ಅರಣ್ಯ ಪ್ರದೇಶಗಳ ಮಧ್ಯದಲ್ಲಿ ಇರತಕ್ಕಂಥ ಕೆಲವು ಪ್ರವಾಸ ಸ್ಥಳಗಳಿಗೆ ಪ್ರವಾಸಿಗರು ಬಂದು ಹೋಗ್ತಾ ಇರ್ತಾರೆ. ಆ ಪ್ರವಾಸಿಗರು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಾಮಾನ್ಯವಾಗಿ ಅವರಿಗೆ ಈ ಕಾಡಿನ ಬಗ್ಗೆ ಅರಿವು ಕಡಿಮೆ ಇರ್ತದೆ. ಅಂಥವರು ಸ್ವಲ್ಪ ಬೇಜವಾಬ್ದಾರಿಯಾಗಿ ತಾವು ಯಾವಾಗಾದರೂ ಅದನ್ನು ಧೂಮಪಾನ ಮಾಡೋ ಚಟ ಇರ್ತಕ್ಕಂಥವರು ಈ ಬೆಂಕಿಯ ತುಂಡನ್ನು ಕಾಡಿಗೆ ಎಸೆದಾಗ ಬೆಂಕಿ ಪ್ರಕರಣಗಳು ಸೃಷ್ಟಿಯಾಗ್ತವೆ. ಅದನ್ನು ಹೊರತು ಪಡಿಸಿದರೆ ಕೆಲವರು ಕಾಡುಪ್ರಾಣಿಗಳನ್ನು ಬೇಟೆಯಾಡೋಂಥ ಸಂದರ್ಭದಲ್ಲೂ ಕೂಡ ಬೆಂಕಿ ಪ್ರಕರಣಗಳು ಕೂಡ ಸೃಷ್ಟಿಯಾಗ್ತದೆ. ಇಲಾಖೆ ಮೇಲೆ ಇರತಕ್ಕಂಥ ದ್ವೇಷನ ಅವರು ತೋರ್ಪಡಿಸಿಕೊಳ್ಳೋದಕ್ಕೆ ಇದೊಂದು ರೀತಿಯ ಮಾರ್ಗ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅದು ಸರಿಯಲ್ಲ. ಅದು ನಾವು ಈ ರೀತಿಯಾಗಿ ಅವರಿಗೆ ಕಾಡುಗಳನ್ನು ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಇಲಾಖೆಯ ಜೊತೆಗೆ ಸಾರ್ವಜನಿಕರಿಗೂ ಇದೆ ಅನ್ನೋದ್ರ ಬಗ್ಗೆ, ಅದರ ಮಹತ್ವವನ್ನು ಸಾರೋದ್ರ ಬಗ್ಗೆ ನಾವು ಸಾರ್ವಜನಿಕರಿಗೆ ಸಾಕಷ್ಟು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ಗ್ರಾಮ ಮಟ್ಟದಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದರಲ್ಲೂ ಬೀದಿ ನಾಟಕಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಮತ್ತು ಕೆಲವೊಂದು ಶಾಲಾ ಕಾಲೇಜು ಮತ್ತು ಯುವಕರ ಜೊತೆಗೆ ಅವರಿಗೆ ಈ ಬೆಂಕಿ ಅರಣ್ಯಗಳನ್ನು ಬೆಂಕಿಯಿಂದ ಸಂರಕ್ಷಣೆ ಮಾಡುವಂಥ ಕುರಿತು ಸಾಕಷ್ಟು ವಿಚಾರಗಳನ್ನು ವಿನಿಮಯವನ್ನು ಮಾಡಿಕೊಂಡಿರ್ತೇವೆ. ಅದು ಮಾಡಿಕೊಂಡ ಹೊರತಾಗಿಯೂ ಕೂಡ ಈ ರೀತಿಯ ಘಟನೆಗಳು ಮೇಲಿಂದ ಮೇಲೆ ಕಂಡು ಬರ್ತಾ ಇರ್ತವೆ.
ಈಗ ಒಂದು ನಮ್ಮ ಕೇಳೋರಿಗೆ ಹೇಳೋಣ ರಮೇಶ್ ಬಾಬು ಅವರೇ, ಕಾಡಿಗೆ ಬೆಂಕಿ ಬಿತ್ತು ಅಂತಂದರೆ ಯಾವ ಯಾವ ರೀತಿಯ ನಷ್ಟಗಳಾಗುತ್ತೆ ಅದರಿಂದ?
ನೋಡಿ, ಅರಣ್ಯ ಪ್ರದೇಶಗಳಾದರೆ ಅಂದ್ರೇ ಒಂದು ರೀತಿಯ ಅವು ಒಂದು ವಿಶಿಷ್ಟವಾದಂಥ ವೈವಿಧ್ಯವಾದ ಜೀವ ಸಂಕುಲನ ಒಳಗೊಂಡಂಥ ಒಂದು ಪ್ರದೇಶ. ಖಂಡಿತವಾಗಿ ಬೆಂಕಿ ಅನ್ನೋದು ಅಲ್ಲಿನ ಎಲ್ಲ ರೀತಿಯ ಒಂದು ಸಸ್ಯ ಸಂಕುಲನ ಸುಡೋದ್ರ ಜೊತೆಗೆ ಅಲ್ಲಿ ಇರತಕ್ಕಂಥ ಕ್ರಿಮಿ ಕೀಟ ಅದು ಏನೆಲ್ಲ ಇದ್ದಾವೆ, ಮೈಕ್ರೋಫ್ಲೋರಾ ಅಂತ ಏನು ಹೇಳ್ತೇವೆ, ಎಲ್ಲ ಜೀವ ಸಂಕುಲವನ್ನು ಸುಟ್ಟಾಕುತ್ತೆ, ಅಂದರೆ ನಾಶ ಆಗುತ್ತೆ.
ಪ್ರಾಣಿ ಪಕ್ಷಿಗಳು ಕೂಡ.
ಪ್ರಾಣಿ ಪಕ್ಷಿಗಳ ಸಮೇತನೂ ಇದರಿಂದ ತೊಂದರೆಗೀಡಾಗ್ತವೆ. ಅದರಲ್ಲೂ ದೊಡ್ಡ ಬೆಂಕಿ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಕಾಡು ಪ್ರಾಣಿಗಳು ಅದರಿಂದ ತೊಂದರೆಗುಂಟಾಗ್ತವೆ. ಜೊತೆಗೆ ಸಾಕಷ್ಟು ಸಂಪದ್ಭರಿತವಾಗಿ ಬೆಳೆದಂಥ ಮರಗಳು ಕೂಡ, ಜೊತೆಗೆ ಪುನರುತ್ಪತ್ತಿ ಆಗ್ತಾ ಇರ್ತಕ್ಕಂಥ ಸಸ್ಯ ಪ್ರಭೇದಗಳು, ಸಸ್ಯ ಸಂಪನ್ಮೂಲಗಳು ಕೂಡ ಈ ಬೆಂಕಿಯಿಂದ ಭಾಳ ಸಂಕಷ್ಟಕ್ಕೆ ಈಡಾಗಿ ಅಲ್ಲಿ ಒಂದು ರೀತಿಯ ಕ್ಷೀಣಿತ ಅರಣ್ಯಗಳು ಸೃಷ್ಟಿಯಾಗಲಿಕ್ಕೆ ಕಾರಣ ಆಗುತ್ತೆ.
ಈಗ ನಾನು ಕುತೂಹಲಕ್ಕಾಗಿ ಕೇಳ್ತೀನಿ ರಮೇಶ್ ಬಾಬು ಅವರೇ, ತಮ್ಮ ಒಂದು ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿಯ ಈ ಸುಮಾರು 80,000 ಹೆಕ್ಟೇರ್ ಪ್ರದೇಶದಲ್ಲಿ ಎಷ್ಟು ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳ ಸಂಕುಲ ಇದೆ?
ಏನು ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಕಾಡು ಕೋಣ ಆಗಲಿ, ಹುಲಿ, ಚಿರತೆ, ಮತ್ತು ಜಿಂಕೆ, ಕಡವೆ, ನಂತರ ಬಾರ್ಕಿಂಗ್ ಡೀರ್, ಮೌಸ್ ಡೀರ್, ಬರ್ಕ ಅಂತೆಲ್ಲ ಹೇಳ್ತೇವೆ. ಜೊತೆಗೆ ಬಯಲುಸೀಮೆಯಲ್ಲಿ ಎಸ್ಪೆಷಲಿ ನಮ್ಮ ಬಾಸೂರು ಕಾವಲಂಥ ಪ್ರದೇಶಗಳಲ್ಲಿ ಕಂಡು ಬರ್ತಕ್ಕಂಥ ನರಿ, ಆ ಥರ ಒಂದು ಪ್ರಾಣಿಗಳುಗಳು ಕೂಡ ಮತ್ತು ಏನು ಕೃಷ್ಣಮೃಗ ಪ್ರಾಣಿಗಳು, ಇವುಗಳಿಗೆಲ್ಲ ಭಾಳ ತೊಂದರೆ ಆಗ್ತದೆ. ಸಾಮಾನ್ಯವಾಗಿ ಏನಂತಂದರೆ ಬೆಂಕಿ ಚಿಕ್ಕಮಗಳೂರು ನಮ್ಮ ಮಟ್ಟಿಗೆ ಹೇಳೋದಾದರೆ ಬೆಂಕಿಯಲ್ಲಿ ನಮಗೆ ಹೆಚ್ಚಾಗಿ ಲಾಸ್ ಆಗೋದು ಅಂತಂದರೆ ಈ ಹುಲ್ಲು ಶೋಲ ಮತ್ತು ಹುಲ್ಲುಗಾವಲು ಪ್ರದೇಶಗಳಲ್ಲಿ ಕಂಡು ಬರ್ತಕ್ಕಂಥ ಸಣ್ಣ ಏನು ಕ್ರಿಮಿ ಒಂದು ಕೀಟಗಳ ಪ್ರಪಂಚ ಆಗಲಿ, ಕೀಟ ಏನಿರ್ತದೆ ಅವು ತೊಂದರೆಗೆ ಈಡಾಗ್ತವೆ.
ಅವು ತೊಂದರೆಗೆ ಈಡಾಗುತ್ತೆ ಅಂತಂದರೆ ಕಾಡಿಗೆ ಬೆಂಕಿ ಬೀಳುತ್ತೆ ಅಂತ ನಿಮಗೆ ಕೆಲವೊಂದು ಇನ್ಫಾರ್ಮರ್ಗಳು ಇರ್ತಾರೆ ರಮೇಶ್ ಬಾಬು ಅವರೇ.
ಈಗ
ಬೆಂಕಿ ಹಾಕೋರು ಯಾರು ಅಂತ ಇನ್ಫಾರ್ಮರ್ಗಳನ್ನು ನೀವು ಇಟ್ಟಿರ್ತೀರಿ, ನಿಮ್ಮದೇ ಆದಂಥ ಒಂದು ತಂಡ ಇರುತ್ತೆ. ಹಾಗಿದ್ದಾಗ ಇಷ್ಟೆಲ್ಲ ಇದ್ದೂ ಕೂಡ ತಾವು ಎಚ್ಚರಿಕೆ ಕ್ರಮವನ್ನು ಬೀಳದೇ ಇರೋ ಥರದಲ್ಲಿ, ಬೆಂಕಿ ಬೀಳದೇ ಇರೋ ಥರದಲ್ಲಿ.
ಪ್ರತಿ ವರ್ಷ ಬೆಂಕಿಯ ಅವಧಿಯ ಪ್ರಾರಂಭಗೊಳ್ಳೋ ಮೊದಲನೇ ನಾವು ಅರಣ್ಯ ಪ್ರದೇಶಗಳಲ್ಲಿ ಬೆಂಕಿ ಪಥಗಳನ್ನು ನಿರ್ವಹಣೆ ಅಥವಾ ಸೃಷ್ಟಿ ಮಾಡೋದ್ರ ಜೊತೆಗೆ ಹೆಚ್ಚಿನ ಸಿಬ್ಬಂದಿಯನ್ನು ಕೂಡ ನಾವು ನೇಮಕ ಮಾಡಿಕೊಂಡು ಬೆಂಕಿ ಬೀಳುವಂಥ ಸ್ಥಳಗಳನ್ನು ಮೊದಲೇ ಗುರುತಿಸಿ ಈ ವಾಚ್ ಟವರ್ಸ್ ಹತ್ತಿರ ನಮ್ಮಲ್ಲಿ ಇರ್ತವೆ. ಆ ವಾಚ್ ಟವರ್ಗಳಲ್ಲಿ ಒಂದು ಬೆಂಕಿಯ ಪತ್ತೆ ಹಚ್ಚಲಿಕ್ಕೆ ಬೇಗ ಅಗತ್ಯವಿರ್ತಕ್ಕಂಥ ಒಂದು ತಂಡವನ್ನು ನಾವು ಅಲ್ಲಿ ಕೆಲಸ ಮಾಡಲಿಕ್ಕೆ ನಾವು ನೇಮಿಸಿರ್ತೇವೆ. ಎಲ್ಲಿ ಬೆಂಕಿ ಬಿದ್ದ ಕೂಡಲೇ ಅವರು ನಮಗೆ ಬೆಂಕಿ ಬಿದ್ದಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟ ಕೂಡಲೇ ಇನ್ನು ಉಳಿದಂಥ ಸಿಬ್ಬಂದಿ ಏನಿದ್ದಾರೆ ಎಲ್ಲರೂ ಆ ಸ್ಥಳಕ್ಕೆ ಧಾವಿಸಿ ಆ ಬೆಂಕಿಯನ್ನು ನಂದಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ.
ರಮೇಶ್ ಬಾಬು ಅವರೇ, ಈಗ ಬೆಂಕಿ ಬೀಳುತ್ತೆ ಒಂದು ಕಡೆಯಲ್ಲಿ, ಬೆಂಕಿ ಬಿದ್ದಾದ ನಂತರದಲ್ಲಿ ಬೆಂಕಿಯನ್ನು ಇಮ್ಮಿಡಿಯೇಟಾಗಿ ಆರಿಸೋದಿದೆಯಲ್ಲ, ಅದಕ್ಕೆ ಸರ್ಕಾರ ನಿಮಗೆ ಒಂದಿಷ್ಟು ಸೌಕರ್ಯಗಳನ್ನು ಕೂಡ ಒದಗಿಸಿರಬೇಕು. ಯಾವ್ಯಾವ ರೀತಿಯಲ್ಲಿ ಬೆಂಕಿ ಆರಿಸುವ ಕ್ರಮ ನಡೆಯುತ್ತೆ?
ನಾವು ಸಾಮಾನ್ಯವಾಗಿ ಬೆಂಕಿ ಬಿದ್ದ ಕೂಡಲೇ ನಾವು ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಸಿಬ್ಬಂದಿಯವರು ಬೆಂಕಿ ಆರಿಸುವಂಥ ಪರಿಕರಗಳ ಸಹಾಯದಿಂದ ನಾವು ಬೆಂಕಿಯನ್ನು ನಂದಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದರಲ್ಲೂ ನಮ್ಮಲ್ಲಿ ಬ್ಲೋಯರ್ಸ್ ಅಂತ ಇದ್ದಾವೆ. ಎಲ್ಲಿ ತರ್ಗು ಸಾಮಾನ್ಯವಾಗಿ ಬೆಂಕಿ ಎಲೆ ಉದುರುವಂಥ ಕಾಡಲ್ಲಿ ಈ ತರ್ಗಿಗೆ ಬೆಂಕಿ ಆದಾಗ ಆ ತರ್ಗನ್ನು ಬೇರ್ಪಡಿಸುವ ಮೂಲಕ ಆ ಬೆಂಕಿಯನ್ನು ನಾವು ನಂದಿಸಲಿಕ್ಕೆ ಸಹಾಯ ಆಗುತ್ತೆ. ಅದಕ್ಕಾಗಿ ನಾವು ಈ ಬ್ಲೋಯರ್ಸ್ ಅಂತ ನಾವು ಯೂಸ್ ಮಾಡ್ತೇವೆ. ಅದನ್ನು ಬಿಟ್ಟರೆ ಮತ್ತು ನಾವು ಫೈರ್ ಬೀಟರ್ಸ್ ಅಂತ, ಅದು ಸಾಮಾನ್ಯವಾಗಿ ಈ ಟೈರಿನ ಭಾಗದಿಂದ ಮತ್ತು ತಗಡಿನಿಂದ ಮತ್ತು ಅಥವಾ ಕೆಲವೊಮ್ಮೆ ಈ ಫೈಬರ್ ಮೆಟೀರಿಯಲಿಂದ ಕೂಡ ತಯಾರು ಮಾಡಿದಂಥ ಫೈರ್ ಬೀಟರ್ಸ್ ಇರ್ತವೆ. ಅದು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಅವುಗಳ ಬಳಕೆ ಮಾಡಿಕೊಂಡು ನಾವು ಬೆಂಕಿನ ನಂದಿಸ್ತೀವಿ. ಒಮ್ಮೊಮ್ಮೆ ವಾಟರ್ ಸ್ಪ್ರೇಯರ್ಸು, ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ಸ್ ಮೂಲಕ ಬೆಂಕಿನ ನಂದಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಸುಮಾರು 80,000 ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶ ಇರಬೇಕಿದ್ರೆ ಒಂಥರ ನೀವು 24x7 ಕಣ್ಗಾವಲಿನಲ್ಲೇ ಇಡಬೇಕಾಗತ್ತೆ. ಈಗ ಯಾವುದೋ ಒಂದು ರಾತ್ರಿ, ಮಧ್ಯರಾತ್ರಿ ಒಂದು ಕಡೆಯಲ್ಲಿ ಬೆಂಕಿ ಬಿತ್ತು ಅಂತ ತಮ್ಮ ಗಮನಕ್ಕೆ ಹೇಗೆ ಬರುತ್ತೆ ರಮೇಶ್ ಬಾಬು ಅವರೇ?
ಬೆಂಕಿಯ ಕಾಲದಲ್ಲಿ ಯಾವಾಗಲೂ ಸದಾ ನಮ್ಮ ಸಿಬ್ಬಂದಿಯವರು ಈ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳು ಮತ್ತು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಮತ್ತು ಉಳಿದಂಥ ಸಿಬ್ಬಂದಿಗಳು ಕೂಡ ಕೆಲವೊಮ್ಮೆ ನಾವು ಈ ಇನ್ಫಾರ್ಮರ್ಸ್ ಅಂತ ಇಟ್ಕೊಂಡಿರ್ತೇವೆ. ಬೆಂಕಿ ಆದ ಕೂಡಲೇ ಅವ್ರ ಪ್ರದೇಶಗಳಲ್ಲಿ ಏನಾದರೂ ಬೆಂಕಿ ಕಂಡ ಕೂಡಲೇ ಇಲಾಖೆಯ ಸಿಬ್ಬಂದಿಗೆ ತಿಳಿಸೋ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಮತ್ತು ಸುಮಾರಷ್ಟು ಸಮಯದಲ್ಲಿ ನಮಗೆ ಸಾರ್ವಜನಿಕರಿಂದಲೇ ನಮಗೆ ಬೆಂಕಿ ಆಗಿರೋದ್ರ ಬಗ್ಗೆ ಮಾಹಿತಿ ತಲುಪುತ್ತೆ. ಆಗ ಕೂಡಲೇ ನಮ್ಮ ಇಲಾಖೆಯ ಎಲ್ಲ ಅಂದರೆ ಸಿಬ್ಬಂದಿಯವರಿಗೆ ನಾವು ಅಲರ್ಟ್ ಮಾಡಿ ವಾಹನಗಳ ಸಹಾಯದಿಂದ ಕೂಡಲೇ ಆ ಸ್ಥಳಕ್ಕೆ ಹೋಗಿ ಆ ಬೆಂಕಿಯನ್ನು ನಂದಿಸಲಿಕ್ಕೆ ಎಲ್ಲ ಕೆಲಸಗಳನ್ನು ಮಾಡ್ತೇವೆ.
ಹಾಗೆ ರಮೇಶ್ ಬಾಬು ಅವರೇ, ಈಗ ಆಧುನಿಕ ತಂತ್ರಜ್ಞಾನ, ಈಗ ಸಾಮಾನ್ಯವಾಗಿ ಯಾವುದೋ ಒಂದು ಕಡೆಯಲ್ಲಿ ಒಂದು ಘಟನೆ ನಡೀತು ಅಂತಂದ ಕೂಡಲೇ ಅಲಾರಾಮ್ ಹೊಡೆಯುವಂಥ ಒಂದು ಸಿಚುವೇಶನ್ ಇರುತ್ತೆ. ಆ ಥರದ್ದನ್ನು ಏನಾದರೂ ಒಂದು ಹೊಸ ಒಂದು ಆವಿಷ್ಕಾರವನ್ನು ಮಾಡೋದಕ್ಕೆ ಸಾಧ್ಯ ಇಲ್ವಾ?
ಈಗಿರುವಂಥ ವ್ಯವಸ್ಥೆಯಲ್ಲಿ ನಮಗೆ ಏನೆಲ್ಲ ಅವಕಾಶ ಇದೆ ಆ ಪ್ರಕ್ರಿಯೆಗಳ ನಾವು ಉಪಯೋಗ ಮಾಡಿಕೊಂಡೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ಆ ರೀತಿಯಾದಂಥ ಒಂದು ಆಧುನಿಕ ತಂತ್ರಜ್ಞಾನನ ಬಳಕೆ ಮಾಡೋದ್ರ ಬಗ್ಗೆ ಇಲಾಖೆಯವರೇನಾದರೂ ನಮಗೆ ತಿಳಿಸಿದ್ದಾದರೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅಳವಡಿಸಲಿಕ್ಕೆ ಪ್ರಯತ್ನ ಪಡ್ತೇವೆ.
ಈಗ ತಾವು ಸಾರ್ವಜನಿಕರು ಬೆಂಕಿ ಬಿದ್ದಾಗ ಗಮನಕ್ಕೆ ತರ್ತಾರೆ ಅಂತಂದರೆ 80,000 ಹೆಕ್ಟೇರ್ ಅಂತಂದರೆ ಸಣ್ಣ ಜಾಗ ಅಲ್ಲ ಅದು. ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಯ ಮಧ್ಯದಲ್ಲೇ ನೂರಾರು ಹೆಕ್ಟೇರ್ಗಳಷ್ಟು ಪ್ರದೇಶ ಬಂದುಬಿಡುತ್ತೆ. ಸಾರ್ವಜನಿಕರಿಗೆ ಒಂದು ಕಡೆಯಲ್ಲಿ ಬೆಂಕಿ ಬಿದ್ದಿದೆ ಅಂತ ಗೊತ್ತಾಗುತ್ತೆ ಅಂತ ಇಟ್ಕೊಳ್ಳೋಣ. ಆವಾಗ ಅವರು ತಕ್ಷಣ ಏನು ಮಾಡಬೇಕು?
ಹೆಚ್ಚಿನ ಸಂದರ್ಭಗಳಲ್ಲಿ ಸಾರ್ವಜನಿಕರು ಬೆಂಕಿ ಬಿದ್ದಾಗ ಅವರು ಹೋಗಿ ನಂದಿಸುವಂಥ ಒಂದು ಕೆಲಸವನ್ನು ಮಾಡಬೇಕು. ಆದರೆ ಸಾಮಾನ್ಯವಾಗಿ ಇಲಾಖೆಯವರಿಗೆ ಮೊದಲೇ ಅವ್ರ ವಿಷಯ ತಿಳಿಸ್ತಾರೆ. ನಾವು ಇಲಾಖೆಯವರ ಮುಂದೆ ಹೋಗ್ತೀವಿ. ಆಮೇಲೆ ನಾವು ಅವ್ರ ಕರೆದಾಗ ಸಾರ್ವಜನಿಕರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಬೆಂಕಿ ನಂದಿಸಲಿಕ್ಕೆ.
ಹ್ಞೂ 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 ಹ್ಞೂ
ಅವರಾಗೆ ಬೆಂಕಿ ನಂದಿಸ್ಲಿಕ್ಕೆ ಹೋಗಿದ್ದಂಥ ಇದು ಸಂದರ್ಭಗಳು ಕಡಿಮೆ.
ಅಲ್ಲ, ಈಗ ನಾನು ಹೇಳ್ತಿದ್ದಲ್ಲ, ಬೆಂಕಿ ಬಿದ್ದಿದ್ದು ಗೊತ್ತಾಯಿತು, ಬೆಂಕಿಯನ್ನು ನೋಡ್ತಾರೆ, ಕಾಡಿನಲ್ಲಿ ಬೆಂಕಿ ಉರಿತಿದೆ ಅಂತ ಇಮಿಡಿಯೇಟಾಗಿ ಗೊತ್ತಾದ ಕೂಡಲೇ ಅವರು ಯಾರಿಗೆ ಇನ್ಫಾರ್ಮ್ ಮಾಡಬೇಕು ಅಂತ?
ಸಾಮಾನ್ಯವಾಗಿ ಅಲ್ಲಿನ ಲೋಕಲಲ್ಲೇ ಇದು ಸ್ಥಳೀಯವಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅರಣ್ಯ ಸಿಬ್ಬಂದಿಗಳ ಬಗ್ಗೆ ಮಾಹಿತಿ ಅವ್ರಿಗೆ ಇದ್ದೇ ಇರುತ್ತೆ. ಅಲ್ಲಿನ ಬೀಟ್ ಆಫೀಸರ್ ಆಗಲಿ ಅಥವಾ ಉಪ ಅರಣ್ಯಾಧಿಕಾರಿಗಳಾಗಲಿ ಅಥವಾ ಅರಣ್ಯ ವಾಚರಾಗಲಿ ಅವ್ರ ಗಮನಕ್ಕೆ ತರ್ತಾರೆ. ಒಮ್ಮೊಮ್ಮೆ ನೇರವಾಗಿ ನನಗೇನೆ ಸುಮಾರಷ್ಟು ಸರಿ ಈ ಬೆಂಕಿ ಬಿದ್ದಿರೋದ್ರ ಬಗ್ಗೆ ಮಾಹಿತಿ ಕೂಡ ಬಂದಿದೆ. ಅದೇ ಇದು ಸ್ಥಳೀಯವಾಗಿ ನಮಗೆ ನೇರವಾಗಿ ನಮ್ಮ ದೂರವಾಣಿಗಳಿಗೆ ಕರೆ ಮಾಡಿ ಈ ಥರ ಬೆಂಕಿ ಬಿದ್ದಿದೆ ಅನ್ನುವಂಥ ವಿಚಾರನ ನಮಗೆ ಹೇಳ್ತಾರೆ.
ಅಂದರೆ ಇಮಿಡಿಯೇಟ್. ಹಾಂ, ಹಾಗೆಯೇ ಬೆಂಕಿ ಆರಿಸುವುದರಲ್ಲಿ ನಿಮ್ಮ ಅಲ್ಲಿ ವಾಸಿಸ್ತಾ ಇರತಕ್ಕಂಥ ಹಳ್ಳಿಯವರು ಕೂಡ ಸಹಕಾರವನ್ನು ಕೊಡ್ತಾರೆ.
ನಾವು ಒಮ್ಮೊಮ್ಮೆ ನಾವು ಸ್ಥಳೀಯರ ಸಹಕಾರನೂ ಕೂಡ ಪಡ್ಕೊಳ್ತೀವಿ. ಅವ್ರನ್ನೂ ಕರ್ಕೊಂಡೋಗಿ ಬೆಂಕಿ ನಂದಿಸೋದಕ್ಕೆ ಕೂಡ ನಾವು ಅವರ ಸಹಕಾರನ ಪಡ್ಕೊಳ್ತೇವೆ.
ಹಾಂ, ಸ್ಥಳೀಯರು ಸಹಕಾರವನ್ನು ಕೊಡ್ತಾರೆ ಅಂತಾಯಿತು. ಇನ್ನು ನೀವು ಆರಂಭದಲ್ಲಿ ಮಾತನಾಡ್ತಾ ಇರಬೇಕಿದ್ರೆ ಹೇಳ್ತಾ ಇದ್ರಿ, ಪ್ರವಾಸಿಗರು ಭಾಳಷ್ಟು ಸಂದರ್ಭಗಳಲ್ಲಿ ಈ ಬೆಂಕಿ ಅನಾಹುತಗಳಿಗೆ ಕಾರಣರಾಗಿರ್ತಾರೆ ಅಂತ. ಹಾಗಿದ್ರೆ ಪ್ರವಾಸಿಗರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಯಾವುದೇ ಹೊಸ ಪ್ರದೇಶಕ್ಕೆ ಹೋದಾಗ ಅವರು ಒಂದು ರೀತಿಯ ಜವಾಬ್ದಾರಿ ರೀತಿಯಲ್ಲಿ ನಡೆದುಕೊಂಡ್ರೆ ಅಲ್ಲಿನ ಪ್ರದೇಶಗಳಿಗೆ ಒಂದು ಮಾನ್ಯತೆ ಕೊಟ್ಟಂಗೆ, ಮನ್ನಣೆ ಕೊಟ್ಟಂಗೆ ಆಗ್ತೈತೆ. ಕಾಡುಗಳಿಗೆ ಈ ರೀತಿ ಧೂಮಪಾನ ಮಾಡೋದ್ರ ಮೂಲಕ ಏನೋ ಒಂದು ಅಥವಾ ಬೆಂಕಿ ಘಟನೆಗಳಿಗೆ ಕಾರಣಕ್ಕೆ ಆಗುವಂಥ ಒಂದು ಯಾವುದೇ ಒಂದು ಚಟುವಟಿಕೆಗಳನ್ನು ಆ ಪ್ರದೇಶಗಳಲ್ಲಿ ಅವರು ಕೈಗೊಳ್ಳದೇ ಇರೋದು ಉತ್ತಮ.
ರಿಸ್ಟ್ರಿಕ್ಷನ್ ಝೋನ್ ಅಂತ ಏನಾದರೂ ಮಾಡಿ ಇಟ್ಟಿರ್ತೀರಾ?
ರಿಸ್ಟ್ರಿಕ್ಷನ್ಸ್ ಅಂತ ಏನಿರೋದಿಲ್ಲ. ಅವ್ರಿಗೆ ಈ ಬೆಂಕಿಯ ಬಗ್ಗೆ ಮುನ್ನೆಚ್ಚರಿಕೆ ವಹಿಸ್ಕೊಳ್ಳೋದು ಅಂದರೆ ಯಾವುದೇ ಕಾರಣಕ್ಕೂ ಬೆಂಕಿ ಆಗಬಾರ್ದು ಅನ್ನೋದ್ರ ಬಗ್ಗೆ ಅವರಿಗೆ ಸಾಕಷ್ಟು ಮಾಹಿತಿಯನ್ನು ನಾವು ನೋಟಿಸ್ ಬೋರ್ಡ್ಗಳಲ್ಲಿ ಅಲ್ಲಲ್ಲಿ ಮಾಹಿತಿಗಳನ್ನು ನಾವು ಮಾಡಿಬಿಡ್ತೇವೆ.
ಅಲ್ಲ, ಯಾಕಂದರೆ ಚಿಕ್ಕಮಗಳೂರು ಅಂತಂದ ಕೂಡಲೇ ಇದು ಒಂದು ಪ್ರವಾಸಿ ತಾಣ, ಭಾಳಷ್ಟು ಪ್ರವಾಸಿಗರು ಬರ್ತಾರೆ.
ಪ್ರವಾಸ ತಾಣ.
ಆದರೆ ಬಂದಂಥ ಎಲ್ಲ ಪ್ರವಾಸಿಗರುಗಳು ಕೂಡ ಕಾಡಿನ ಒಳಗಡೆಗೆ ಪ್ರವೇಶ ಇರೋದಿಲ್ಲ.
ಇಲ್ಲ, ದೊಡ್ಡ ದೊಡ್ಡ ಕಾಡಿನ ಅರಣ್ಯ ಪ್ರದೇಶಗಳಿಗೆ ಅವ್ರಿಗೆ ಅನುಮತಿ ಇರೋದಿಲ್ಲ. ಬಟ್ ಏನಾಗುತ್ತೆ, ಇಲ್ಲಿ ಅರಣ್ಯ ಪ್ರದೇಶಗಳು ವಿಸ್ತೃತವಾಗಿರೋದ್ರಿಂದ ಇಲ್ಲಿನ ಹಳ್ಳಿಗಳು ಕೂಡ ಕೆಲವಾರು ಪ್ರದೇಶಗಳು ಕಾಡಿನ ಮಧ್ಯದಲ್ಲಿ ಹಾದು ಹೋಗೋದ್ರಿಂದ ಅಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಪ್ರವಾಸಿ ಸ್ಥಳಗಳಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ,
ಅಂದರೆ ಅಲ್ಲಿ ಹೋಗುವಾಗಲೂ ಕೂಡ ನಮ್ಮ ಕಾಡಿನ ನಿಯಮವನ್ನು ಅವರು ಪಾಲಿಸಬೇಕು.
ಪಾಲಿಸಬೇಕು.
ಅಂದರೆ ಯಾವುದೇ ರೀತಿಯಲ್ಲಿ ಈ ಕ್ಯಾಂಪ್ ಫೈರ್ ಮಾಡುವಂಥ ವ್ಯವಸ್ಥೆ ಇರ್ಬೋದು. ಯಾಕೆಂದರೆ ಇತ್ತೀಚಿನ ಪಟ್ಟಣ ಪ್ರದೇಶಗಳಿಂದ ಬಂದಂಥ ಪ್ರವಾಸಿಗರಿಗೆ ಕ್ಯಾಂಪ್ ಫೈರ್ ಮಾಡೋದೊಂದು ಹವ್ಯಾಸ.
ಕ್ಯಾಂಪ್ ಫೈರ್ ಎಲ್ಲ ಮಾಡಲಿಕ್ಕೆಲ್ಲ ರಿಸ್ಟ್ರಿಕ್ಷನ್ ಉಂಟು. ಹೆಚ್ಚಾಗಿ ನಮಗೆ ಕಂಡುಬರೋದು ಬೆಂಕಿ ಎಲ್ಲ ಬೆಳಗಿನ ಜಾವನೇ ಇರುತ್ತೆ. ಅಂದರೆ ಹಗಲಿನ ವೇಳೆಯಲ್ಲಿ ನಮಗೆ ಬೆಂಕಿ ಕಂಡು ಬರ್ತೈತೆ.
ಅಲ್ಲ, ಹಗಲಿನಲ್ಲಿ ಬೆಂಕಿ ಬಿದ್ದಾಗ ಇನ್ನೂ ಬಹಳ ಕಷ್ಟ ರಮೇಶ್ ಬಾಬು ಅವರು ಒಪ್ಪೋದು.
ಸೊ ಹೌದೌದೌದು.
ಯಾಕೆಂತಂದರೆ ಬೆಂಕಿಯ ಜ್ವಾಲೆಗಳು ಈ ಬಿಸಿಲಿನ ಜಳದೊಟ್ಟಿಗೆ ಸೇರಿಕೊಂಡು ಬೆಂಕಿಯಲ್ಲಿ ಬಿದ್ದಿದೆ ಅಂತ ಕಂಡುಹಿಡಿಯೋದೇ ಕಷ್ಟ ಆಗ್ಬಿಡುತ್ತೆ ಕೆಲವೊಮ್ಮೆ.
ಇಲ್ಲ, ಆ ರೀತಿ ಏನಿಲ್ಲ. ಈಗ ಬೆಂಕಿ ಬಿದ್ದ ಕೂಡಲೇ ನಿಮಗೆ ಹೊಗೆ ಆಡಲಿಕ್ಕೆ ಶುರುವಾಗುತ್ತದೆ.
ಅಂಥ ಸಂದರ್ಭಗಳಲ್ಲಿ ದೂರದಿಂದಲೇ ನಮ್ಮ ವಾಚ್ ಟವರ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೆ ಗಮನಕ್ಕೆ ಬರ್ತೈತಿ, ಇಲ್ಲಿ ಇಂಥ ಕಡೆ ಬೆಂಕಿ ಬಿದ್ದಿದೆ ಅಂತೇಳಿ. ಆವಾಗ ಉಳಿದಂಥ ಸಿಬ್ಬಂದಿಗೆ ಆ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿರನ್ನು ನಾವು ಕರ್ಕೊಂಡು ಅಲ್ಲಿಗೆ ಹೋಗಿ ಅದನ್ನು ಆ ಬೆಂಕಿಯನ್ನು ನಂದಿಸೋದಕ್ಕಂತ ಏನು ಮಾಡ್ತೀವಿ. ಹೆಚ್ಚಿನ ಬೆಂಕಿಗಳು ನಮಗೆ ಹಗಲಿನ ವೇಳೆಯಲ್ಲೇ ಕಂಡು ಬರ್ತವೆ.
ಹ್ಞೂ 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 ಹಗಲಿನ ವೇಳೆ ಕಂಡು ಬಂದ ಸಮಯದಲ್ಲಿ ವಾಚ್ ಟವರ್ನಲ್ಲಿ ಇರತಕ್ಕಂತಹ ನಿಮ್ಮ ಸಿಬ್ಬಂದಿಗಳು ಅದನ್ನು ಕಂಡು ಹಿಡಿದುಬಿಟ್ಟು ಇಮಿಡಿಯೇಟ್ ಆಗಿ ಆರಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ಮುಂದಾಗ್ತಾರೆ.
ಪ್ರಕರಣ ಮಾಡ್ತೇವೆ.
ಇನ್ನು ರಮೇಶ್ ಬಾಬು ಅವರೇ, ಇಷ್ಟೆಲ್ಲ ನಾವು ಬೆಂಕಿ ಬೀಳುತ್ತೆ, ಬೆಂಕಿ ಹಾಕ್ತಾರೆ, ಬೆಂಕಿ ಹಾಕಿದ ನಂತರ ತಡೆಗಟ್ತೀವಿ ಅಂತೆಲ್ಲ ಹೇಳ್ತಾ ಇದ್ದೀವಿ. ಈಗ ಬೆಂಕಿ ಹಾಕಿದವರು ಯಾರು ಅಂತ ಗೊತ್ತಾಯಿತು ಅಂತ ಇಟ್ಕೊಳ್ಳೋಣ, ಆಗ ಯಾವ ರೀತಿ ಶಿಕ್ಷೆ ಇದೆ?
ಅವರ ವಿರುದ್ಧ ನಾವು ಕರ್ನಾಟಕ ಅರಣ್ಯ ಅಧಿನಿಯಮ 1963ರ ಸೆಕ್ಷನ್ 24ರ ಪ್ರಕಾರ ಅವರ ಮೇಲೆ ಪ್ರಕರಣನ ದಾಖಲು ಮಾಡಿ ಅರಣ್ಯ ಸಂಪತ್ತಿಗೆ ಅವರು ಹಾನಿ ಉಂಟು ಮಾಡಿದ್ದಾರೆ ಅನ್ನೋ ಒಂದು ಸೆಕ್ಷನ್ನ ಪ್ರಕರಣದ ಪ್ರಕಾರ ನಾವು ಅವ್ರ ಮೇಲೆ ಪ್ರಥಮ ಮಾಹಿತಿ ವರದಿಯನ್ನು ದಾಖಲು ಮಾಡಿ ಅವರನ್ನು ನಾವು ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸುವಂಥ ಕೆಲಸವನ್ನು ಮಾಡ್ತೇವೆ.
ಅಂದರೆ ಅವರಿಗೆ ಶಿಕ್ಷೆನೂ ಇದೆ, ದಂಡನೂ ಇದೆ, ಬಂಧನನೂ ಇದೆ.
ಶಿಕ್ಷೆ ದಂಡನೂ ಇದೆ, ಬಂಧನನೂ ಇದೆ.
ಅಂದರೆ ಈ ರೀತಿಯಲ್ಲಿ ಮಾಡಿದ ಯಾರೇ ಆದ್ರೂ ಕೂಡ ತಾವು ಅವ್ರನ್ನ ಶಿಕ್ಷೆಗೆ ಒಳಪಡಿಸುವಂತಹ ಪ್ರಕ್ರಿಯೆಯಲ್ಲಿ ತೊಡಗ್ತೀರಿ.
ಹೌದು
ಅಂದರೆ ನಮ್ಮ ಕೇಳುಗರಿಗೆ ಒಂದ್ಸಾರಿ ಎಚ್ಚರಿಕೆ ಕೊಟ್ಕೊಳ್ಳೋಣ, ನೀವು ಯಾವುದೇ ರೀತಿಯಲ್ಲಿ ಇಂತಹ ಪ್ರಕರಣಗಳಲ್ಲಿ ಭಾಗಿಯಾದರೆ ನಿಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ.
ಹೌದೌದು, ಖಂಡಿತ
ಹಾಗಿದ್ರೆ ಇಷ್ಟೆಲ್ಲ ನಮ್ಮ ಈ ಕೇಳುಗರಿಗೆ ಹೇಳಿದ್ವಿ, ಸಾರ್ವಜನಿಕರ ಜವಾಬ್ದಾರಿ ಹೇಳಿದ್ರಿ, ಹಾಗೆ ತಾವು ನಿರ್ವಹಿಸ್ತಾ ಇರತಕ್ಕಂಥ ಕರ್ತವ್ಯಗಳ ಬಗ್ಗೆನೂ ಹೇಳಿದ್ರಿ. ಇನ್ನು ಸುಮಾರು 1-1.5 ತಿಂಗಳುಗಳ ಕಾಲ ಈ ಒಂದು ಬೆಂಕಿ ಅಥವಾ ಈ ಒಂದು ಬಿಸಿಲಿನ ಜಳ ಜಾಸ್ತಿ ಇರುವಂಥ ಸಂದರ್ಭದಲ್ಲೇ ಬೆಂಕಿ ಬೀಳೋದ್ರಿಂದ ಮಳೆಗಾಲದವರೆಗೆ ತಾವು ಈ ಒಂದು ಅರಣ್ಯವನ್ನು ಬೆಂಕಿ ಮುಕ್ತ ಮಾಡುವುದಕ್ಕೆ ಬಹಳಷ್ಟು ಶ್ರಮವನ್ನು ವಹಿಸಬೇಕಾಗತ್ತೆ.
ಖಂಡಿತ.
ತಾವು ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮವನ್ನು ತಗೋತಾ ಇದ್ದೀರಿ?
ಅಲ್ಲ, ಈಗಾಗಲೇ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಾಗಿದೆ. ಅದು ನಮ್ಮ ಆ ಕೆಲಸಗಳನ್ನು ಡಿಸೆಂಬರ್ ಮಾಹಿನಲ್ಲೇ ಪ್ರಾರಂಭ ಆಗ್ತವೆ. ನಾ ಏನೇ ಹಿಂದೆ ಹೇಳಿದೆ, ಈಗ ಬೆಂಕಿ ಪಥಗಳನ್ನು ನಿರ್ಮಾಣ ಮಾಡೋದ್ರಿಂದ ಪ್ರಾರಂಭಗೊಂಡು ನಮ್ಮ ಸಿಬ್ಬಂದಿಯವರು ಸ್ಥಳಗಳಲ್ಲಿ ದಿನದ 24 ಗಂಟೆ ಕೂಡ ಅವರು ಬೆಂಕಿ ಬೀಳುವಂಥ ಸಂಭವನೀಯ ಸ್ಥಳಗಳಲ್ಲಿ ಅವುಗಳಿಗೆ ಕಾಯ್ಕೊಂಡು ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ತಾ ಇರ್ತೇವೆ. ಈಗ ಇನ್ನೂ 2 ತಿಂಗಳ ಕಾಲ ನಾವು ಈ ಅರಣ್ಯಗಳನ್ನು ಬೆಂಕಿಯಿಂದ ಸಂರಕ್ಷಣೆ ಮಾಡುವಂಥ ನಮಗೆ ಅಗತ್ಯತೆ ಇದೆ. ಇನ್ನೂ ಹೆಚ್ಚಿನ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಇನ್ನೂ ಬಿಸಿಲಿನ ತಾಪ ಜಳ ಜಾಸ್ತಿ ಆಗಿರೋದ್ರಿಂದ ಆವಾಗ ಇನ್ನೂ ಹೆಚ್ಚಿನ ಬೆಂಕಿ ನಾವು ಮುತುವರ್ಜಿ ವಹಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗನ ಕೂಡ ನಾವು ಅವರನ್ನು ಮೋಟಿವೇಟ್ ಮಾಡಿ ಉಳಿದ ಎಲ್ಲ ಇಲಾಖೆಯ ಅದರಲ್ಲೂ ಏನು ಫೈರ್ ಡಿಪಾರ್ಟ್ಮೆಂಟ್ ಏನಿದೆ ಅವರ ಒಂದು ಕೋಆರ್ಡಿನೇಷನ್ ಒಳಗಡೆ ಜೊತೆಗೆ ನಾವು ಬೆಂಕಿಯ ಘಟನೆಗಳು ಸಂಭವಿಸದ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸ್ತಾ ಇದ್ದೀವಿ. ಅಂದರೆ ವಾಚ್ ಆ್ಯಂಡ್ ವಾರ್ಡು ಮತ್ತು ಪ್ಯಾಟ್ರೋಲಿಂಗ್ ಮಾಡಿಕೊಂಡು ಅರಣ್ಯ ಪ್ರದೇಶಗಳ ಸುತ್ತಮುತ್ತಲ ನಿರಂತರವಾಗಿ ನಡೆಸೋದು. ಇದರ ಜೊತೆಗೆ ಇತ್ತೀಚೆಗೆ ಒಂದು ಇದರಲ್ಲಿ ನಾವು ಡ್ರೋನ್ನ ಸಹಾಯದಿಂದ ಕೂಡ ಆ ಬೆಂಕಿ ಘಟನೆಗಳು ಸಂಭವಿಸದ ರೀತಿಯಲ್ಲಿ ಒಂದು ಮುನ್ನೆಚ್ಚರಿಕೆ ಕೆಲಸವನ್ನು ಮಾಡಿದ್ವಿ. ಅಂದರೆ ಡ್ರೋನನ್ನ ಮೂಲಕ ಯಾರಾದರೂ ದುಷ್ಕರ್ಮಿಗಳು ಬೆಂಕಿಯನ್ನು ಕೊಡುವಂಥ ಇದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಅಂಶನ ತಿಳಿದುಕೊಳ್ಳಿಕ್ಕೆ ಕೂಡ ನಾವು ಈ ಸರಿ ಪ್ರಯತ್ನ ಪಟ್ವಿ. ಈ ಚಟುವಟಿಕೆಗಳನ್ನು ಮುಂದಿನ ಮಳೆಗಾಲದವರೆಗೂ ಕೂಡ ನಾವು ಮುಂದುವರಿಸ್ತೇವೆ.
ಹೌದು, ಒಂದು ಕಾಡಿನಲ್ಲಿ ಇರತಕ್ಕಂಥ ಸಸಿ ಬೆಳೆದು ಹೆಮ್ಮರವಾಗುವುದಕ್ಕೆ 40ರಿಂದ 50 ವರ್ಷಗಳು ಬೇಕಾಗುತ್ತೆ. ನಾವು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ ಹೇಳಿದಾಗೇನೆ ಕಿಡಿಗೇಡಿಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಈ ರೀತಿಯ ಒಂದು ಬೆಂಕಿಯನ್ನು ಹಚ್ಚಿದರೆ ಹಲವಾರು ವರ್ಷಗಳಿಂದ ಬೆಳೆದಂತಹ ಮರ ಸಂಕುಲಗಳು, ಅದರಲ್ಲೂ ಹೆಚ್ಚಾಗಿ ಬೇಸಿಗೆ ಈ ಉರಿ ಬಿಸಿಲಿನಲ್ಲಿ ಬೆಳೆದಂತಹ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಬೆಂಕಿ ಬಿದ್ದು ಇಡೀ ಕಾಡನ್ನು ವ್ಯಾಪಿಸುವಂಥ ಒಂದು ಪರಿಸ್ಥಿತಿಯು ಕೂಡ ಇರುತ್ತೆ. ರಮೇಶ್ ಬಾಬು ಅವರೇ, ತಾವು ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇಲಾಖೆ ಸಿಬ್ಬಂದಿಗಳು ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರುವಂಥ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮವಾದ ಬೆಂಕಿ ಬೀಳುವಂಥ ಪ್ರದೇಶಗಳನ್ನು ಮೊದಲೇ ಗುರುತಿಸಿಕೊಂಡು ಅವುಗಳನ್ನು ನಿರಂತರವಾಗಿ ಕಾಯೋದ್ರ ಮೂಲಕ ಬೆಂಕಿ ಬೀಳದಂತೆ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿರ್ತೇವೆ. ಪ್ರಮುಖವಾಗಿ ನಾವು ಬೆಂಕಿ ಲೈನ್ಗಳನ್ನು ಸ್ವಚ್ಛಗೊಳಿಸೋದು, ನಂತರ ವಲಯದ ವ್ಯಾಪ್ತಿಯಲ್ಲಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಬೆಂಕಿ ರಕ್ಷಣಾ ಶಿಬಿರಗಳನ್ನು ನಿರ್ವಹಿಸೋದು ಮತ್ತು ಈ ಬೆಂಕಿಯ ನಿಯಂತ್ರಣಕ್ಕಾಗಿ ಅವಶ್ಯವಿರತಕ್ಕಂಥ ಜಾಗೃತ ದಳವನ್ನು ನೇಮಿಸೋದು ಕೂಡ ನಮ್ಮ ಪ್ರಮುಖ ಕರ್ತವ್ಯಗಳಲ್ಲಿ ಒಂದಾಗಿರ್ತದೆ. ಅರಣ್ಯಗಳನ್ನು ಸಂರಕ್ಷಣೆ ಮಾಡುವಂಥ ಇಲಾಖೆಯ ಎಲ್ಲ ಒಂದು ಚಟುವಟಿಕೆಗಳಲ್ಲೂ ಸಾರ್ವಜನಿಕರ ಪಾತ್ರ ಭಾಳ ಮುಖ್ಯ ಆಗುತ್ತೆ. ಅರಣ್ಯಗಳನ್ನು ಇಲಾಖೆಯ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆ ಏನಿದೆ ಅದು ಭಾಳ ಮುಖ್ಯ ಆಗುತ್ತೆ. ಒಂದು ಪ್ರದೇಶದಲ್ಲಿ ಸಾರ್ವಜನಿಕರು ಈ ವರ್ಷ ನಾವು ಬೆಂಕಿ ಕೊಡಲೇಬಾರ್ದು ಅಂತೇಳಿ ಅವರು ಒಂದು ತೀರ್ಮಾನಕ್ಕೆ ಏನಾದರೂ ಬಂದಿದ್ದೇ ಆದರೆ ಬೆಂಕಿ ಘಟನೆ ನಡಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಇಲಾಖೆ ವಿರುದ್ಧ ಇರ್ತಕ್ಕಂಥ ಅಸಮಾಧಾನ ಆಗಲಿ, ಅವ್ರಿಗಿರ್ತಕ್ಕಂಥ ಏನೆಲ್ಲ ಬೇರೆ ಯಾವುದೇ ಕಾರಣಗಳಿದ್ದರೂ ಕೂಡ ಒಂದು ವರ್ಷ ನಾವು ಅವರು ಆ ಕಾರಣಗಳನ್ನು ಬದಿಗೊತ್ತಿ ನಾವು ಈ ವರ್ಷ ಬೆಂಕಿ ಕೊಡಬಾರ್ದು ಅನ್ನೋ ಒಂದು ತೀರ್ಮಾನ ಮಾಡಿದ್ದೇ ಆದರೆ ಈ ಘಟನೆ ನಡೀಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಸೊ ಅದು ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಇದು ಬೆಂಕಿಗಳೆಲ್ಲ ಮಾನವ ನಿರ್ಮಿತ ಅಷ್ಟೇ. ಸಾರ್ವಜನಿಕರು ಇವುಗಳ ನಮಗೆ ಒಂದು ಅವ್ರಿಗೆ ಕೊಟ್ಟಂಥ ಒಂದು ಸಾಮೂಹಿಕ ಜವಾಬ್ದಾರಿ ಏನಿದೆ ಅದನ್ನು ಅವರು ನಿಭಾಯಿಸಬೇಕಾಗತ್ತೆ.
ಸಾರ್ವಜನಿಕರು ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸಿದರೆ ಬೆಂಕಿ ಅನಾಹುತಗಳನ್ನು, ಅವಘಡಗಳನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತೆ.
ಅವಘಡಗಳನ್ನು ತಡೆಗಟ್ಟೋದಕ್ಕೆ ಖಂಡಿತ ಸಾಧ್ಯ ಇದೆ. ಅರಣ್ಯ ಇಲಾಖೆಯು ತನ್ನ ಕರ್ತವ್ಯನ ಸಿಬ್ಬಂದಿಗಳ ಮೂಲಕ ನಾವು ಮಾಡ್ತಾ ಇರ್ತೇವೆ. ಆದರೆ ಅರಣ್ಯ ಪ್ರದೇಶಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ಇನ್ನು ಏನು ಉಳಿದ ಸಾರ್ವಜನಿಕ ಆಸ್ತಿಯನ್ನು ಹೊಂದಿರತಕ್ಕಂಥ ಇವರೇನಿದ್ದಾರೆ ಜನ, ಅವರು ಸಹ ಕಾಡುಗಳ ಬಗ್ಗೆ ಅಷ್ಟೇ ಪ್ರೀತಿಯನ್ನು ತೋರಬೇಕಾಗ್ತದೆ.
ಹೌದು, ನಾವು ಈಗ ನಮ್ಮ ಎಲ್ಲ ಇಡೀ ಕಾಡನ್ನು ಉಳಿಸಿ ಬೆಳೆಸುವಂತಹ ಪ್ರಕ್ರಿಯೆ ನಮ್ಮದೇ ಆಗಿರೋದ್ರಿಂದ ನಮ್ಮ ಜವಾಬ್ದಾರಿಯೂ ಆಗಿರುತ್ತೆ. ಅದರೊಟ್ಟಿಗೆ ಬೆಂಕಿ ಬಿದ್ದಂತಹ ಸಂದರ್ಭದಲ್ಲಿ
ಈಗ ಅರಣ್ಯಗಳಿಗೆ ಬೆಂಕಿಯನ್ನು ಕೊಟ್ಟು ಸಾಧಿಸುವಂಥದ್ದು ಏನೂ ಇಲ್ಲ, ಅದರಿಂದ ಯಾರಿಗೇನೂ ಉಪಯೋಗನ ಆಗೋದಿಲ್ಲ.
ಅದರಿಂದ ನಷ್ಟವೇ ಜಾಸ್ತಿ.
ಸರ್ಕಾರ ಅಂತಿಮವಾಗಿ ಅದು ಒಂದು ನಮ್ಮ ಸಂಪನ್ಮೂಲಗಳನ್ನು ಕಾಯ್ದುಕೊಳ್ಳುವ ರೀತಿಯನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಅದು ಮುಂದಿನ ಜನಾಂಗಕ್ಕೆ ಇರ್ತಕ್ಕಂಥ ಒಂದು ಆಸ್ತಿಯಾಗಿರೋದ್ರಿಂದ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ.
ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸುಮಾರು ನಿಮ್ಮ ವಿಭಾಗದಲ್ಲಿ ಇರತಕ್ಕಂಥ 80,000 ಹೆಕ್ಟರ್ನಷ್ಟು ಪ್ರದೇಶಗಳಷ್ಟು ಅರಣ್ಯವನ್ನು ಕಾದುಕೊಳ್ಳೋದನ್ನು ಕೂಡ ಅಷ್ಟೇ ಪ್ರಮುಖ. ಈ ಒಂದು ಅರಣ್ಯವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅದರಲ್ಲಿಯೂ ಕೂಡ ಇನ್ನು 2 ತಿಂಗಳು ಬೆಂಕಿ ಮುಕ್ತ ಅರಣ್ಯವನ್ನಾಗಿ ಮಾಡುವುದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಶ್ರಮ ವಹಿಸಲಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು.
ಇದುವರೆಗೆ ಬೇಸಿಗೆಯಲ್ಲಿ ಕಾಡಿನ ಬೆಂಕಿಯ ನಿರ್ವಹಣೆ ಹಾಗೂ ಮುನ್ನೆಚ್ಚರಿಕೆ ಈ ಕುರಿತು ಚಿಕ್ಕಮಗಳೂರು ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಎನ್. ರಮೇಶ್ ಬಾಬು ಅವರೊಂದಿಗೆ ಸಂವಾದ ಕೇಳಿದಿರಿ. ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ S.R. Bhat.